ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಏಳು ಮೂವತ್ತಕ್ಕೆ ಕೆ ಇಳಕಲ್ ನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ ಶಿವರಾಮೇಗೌಡರ ಬಣ ಘಟಕದ ಹೊಸ ಪದಾಧಿಕಾರಿಗಳ ನೇಮಿಸುವ ಸಭೆ ಕರೆಯಲಾಗಿತ್ತು. ತಾಲೂಕು ಅಧ್ಯಕ್ಷರಾದ ಶರಣು ಗಾಣಿಗೇರ್ ಅವರ ನೇತೃತ್ವದಲ್ಲಿ ಇಳಕಲ್ ತಾಲೂಕಾ ಪ್ರಭಾರಿ ಅಧ್ಯಕ್ಷರಾಗಿ ರಾಜು ಚಲ್ವಾದಿ, ಉಪಾಧ್ಯಕ್ಷರಾಗಿ ಮಂಜುನಾಥ್ ಕುಂಬಾರ್, ಪ್ರಧಾನ ಕಾರ್ಯದರ್ಶಿಯಾಗಿ ದೇವರಾಜ ಐವಳ್ಳಿ, ಸಂಘಟನಾ ಕಾರ್ಯದರ್ಶಿಯಾಗಿ ಮನೋಜ್ ಕೊಪ್ಪಳ, ನಗರ ಘಟಕ ಅಧ್ಯಕ್ಷರಾಗಿ ಮೂರ್ತುಜಾ ಕಂದಕಲ್ ಹಾಗೂ ನಗರದಲ್ಲಿ ಐವತ್ತಕ್ಕೂ ಹೆಚ್ಚು ಯುವಕರು ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ ಶಿವರಾಮೇಗೌಡರ ಬಣ ಸೇರ್ಪಡೆಯಾದರು.
ಹಾಗೆ ತನ್ನ ಇನ್ನು ಇನ್ನೊಬ್ಬರು ಉತ್ಸಾಹ ಯುವಕರಾದ ಏನು ಮುರ್ತುಜಾ ಕಂದಗಲ್ ಮುರ್ತುಜಾ ಕಂದಗಲ್ ಇವರನ್ನ ಇಳಕಲ್ ನಗರ ಘಟಕ ಅಧ್ಯಕ್ಷರಾಗಿ ನೇಮಕ ಮಾಡಿದ್ರು.
ಮುರ್ತುಜ ನಿಖಿಲ್ ಹಾಕೋಣ ಅಂತ ನಿಖಿಲ್ ಹಾಕೋಣ.
ಉಪಾಧ್ಯಕ್ಷ. ಇವತ್ತಿನ ದಿನ ನಮ್ಮ ಎಸ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಯ ಶಿಸ್ತುಬದ್ಧ ಸಂಘಟನೆ ಇದು. ಈ ಸಂಘಟನೆ ಬಗ್ಗೆ ಗೊತ್ತಿದ್ದು ಕೂಡ ಗೊತ್ತಿದ್ದ ಬಂದಿರಿ ಎಲ್ಲರೂ ಕೂಡ. ನನ್ನ ನನಗೆ ಭಾಳ ಖುಷಿ ಅನ್ಸಾಕತ್ತೈತಿ ಇವತ್ತು. ಇಷ್ಟೆಲ್ಲ ಯುವಕರು ಇವತ್ತು ಬಂದು ನಮ್ಮ ಒಂದು ನಮ್ಮ ಒಂದು ಮಾತಿಗೆ ಬೆಲೆ ಕೊಟ್ಟು ಹಾಗೂ ಅವರು ಕೂಡ ಈ ಸಂಘಟನೆ ಒಳಗೆ ಬೆಳೀಲಿ ಮತ್ತು ಈ ಒಂದು ಉನ್ನತ ಹುದ್ದೆಯನ್ನು ತೆಗೆದುಕೊಂಡಂಥವ್ರು ಕೂಡ ಇನ್ನು ಮ್ಯಾಗ ಸದಾ ಜವಾಬ್ದಾರಿಯಿಂದ ಇರಬೇಕು ಅಂಥೇಳಿ ನಾನು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ. ಕನ್ನಡ ನಾಡ ಭುವನೇಶ್ವರಿಗೆ ಸಂಜೆ ನಮಸ್ಕಾರ ತಿಳಿಸುತ್ತಾ ಹಾಗೂ ಇಳಕಲ್ ನಗರ ಘಟಕ ಹಾಗೂ ತಾಲೂಕಿನಿಂದ ಬಂದಂಥ ಎಲ್ಲ ಯುವಕ ಮಿತ್ರರಿಗೆ ಸಂಜೆ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀವಿ. ಇವತ್ತಿನ ದಿನ ನಮ್ಮ ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಯ ಇವತ್ತು ಸಂಜೆ ಒಂದು ಸಭೆಯನ್ನು ಕರೆದ ಉದ್ದೇಶ, ಇವತ್ತಿನ ದಿನ ನಗರ ಘಟಕ ಹಾಗೂ ತಾಲೂಕು ಘಟಕವನ್ನು ಇವತ್ತೊಂದು ನೇಮಿಸುವ ಸಲುವಾಗಿ ಇವತ್ತೊಂದು ಸಭೆಯನ್ನು ಕರೆದ ಕರೆದಿದ್ವಿ.
ನಮ್ಮ ಇಳಕಲ್ ಯುವಕರು ಭಾಳ ಉತ್ಸಾಹದಿಂದ ಬಂದಾರ. ಏನೋ ಒಂದು ಮಾಡೋಣ್ರಿ, ಒಂದು ನಮ್ಮ ಊರನ್ನು ಉದ್ಧಾರ ಮಾಡೋಣ, ನಮ್ಮ ನಗರ ಉದ್ಧಾರ ಮಾಡೋಣ, ನಮ್ಮ ಮನೆತನ ಉದ್ಧಾರ ಮಾಡ್ಕೊಳ್ಳೋಣ, ಹಾಗೂ ಎಲ್ಲ ನಾವು ಬೆಳೆದ್ರೆ ಒಂದು ಸಮಾಜ ಬೆಳಿತೈತೆ ಅನ್ನುವಂಥ ಒಂದು ಉದ್ದೇಶದಿಂದ ಎಲ್ಲ ಯುವಕರು ಬಂದಾರೆ. ಇವತ್ತು ಎಲ್ಲರಿಗೂ ಕೂಡ ನಾನು ಸಂಜೆ ನಮಸ್ಕಾರ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ಒಂದು ಈ ಸಭೆ ಏನಂತಂದ್ರೆ ಇಳಕಲ್ ತಾಲೂಕು ಹಾಗೂ ನಗರ ಘಟಕ ಪದಾಧಿಕಾರಿಗಳ ಆಯ್ಕೆ. ಇವತ್ತಿನ ದಿನ ನಿಮ್ಮ ಹೆಸರು
ರಾಜು ರಾಜು ಚಲೋ ಚಲೋ.
ರಾಜು. ಇವತ್ತಿನ ದಿನ ನಮ್ಮ ರಾಜು ಚಲವಾದಿ ಅವರನ್ನ ಪ್ರಭಾರಿ ತಾಲೂಕು ಇಳಕಲ್ ತಾಲೂಕು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿವಿ. ಹಾಗೆ ಉಪಾಧ್ಯಕ್ಷರಾಗಿ ಮಲ್ಲಿಕಾರ್ಜುನ್ ಕುಂಬಾರವ್ರನ್ನ ಆಯ್ಕೆ ಮಾಡಿದ್ವಿ. ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ಶಿವರಾಜ್ ಐವಳ್ಳಿ ಅವರನ್ನ ಆಯ್ಕೆ ಮಾಡಿದ್ವಿ. ಹಾಗೆ ಪ್ರ ಕಾರ್ಯದರ್ಶಿ ಹೆಸರು ಬರೆದು ಹೆಸರು ಬರೆದು ಹೆಸರು ಬರೆದು
ಇಲ್ಲ, ಆಮೇಲೆ
ಇವತ್ತಿನ ದಿನ ನಮ್ಮ ರಾಜು ಚಲವಾದಿ ಅವರನ್ನ ಇಳಕಲ್ ತಾಲೂಕಾ ಪ್ರಭಾರಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೀವಿ. ಅವರನ್ನು ನಮ್ಮ ಎಸ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಅವ್ರನ್ನ ಬರ್ಮಾಡ್ತಾರೆ. ಚೇರ್ ಕೊಡಿ.